ಗೌರಿ ನನಗೆ ಏನಂತಾರೆ, ಅವಳು ಅಕ್ಕ ಆಗಿರಲಿಲ್ಲ ಅಷ್ಟೇ, ತಾಯಿ ಕೂಡ ಆಗಿರಲಿಲ್ಲ. ನಾವು ಚಿಕ್ಕವರಿದ್ದಾಗ ನಾನು ಹೇಳಿದ್ದೀನಿ, ನಾವು ಗೋಲ್ಡನ್ ಸ್ಪೂನ್ ಇಟ್ಕೊಂಡು ಬೆಳೀಲಿಲ್ಲ. ತುಂಬ ಕಷ್ಟಗಳ ದಿನಗಳು. ನಮ್ಮಪ್ಪ ಲೆಕ್ಚರರ್ ಆಗಿ ಅವರ ರಿಸೈನ್ ಮಾಡಿ ಸಿನಿಮಾಗಳು ಮಾಡಿದ್ರು. ಒಂದು ಪ್ರಶಸ್ತಿಗಳು ಬಂತು. ಆದರೆ ಅದು ಆರ್ಥಿಕವಾಗಿ ಒಂದು ದೊಡ್ಡ ಬಾಕ್ಸ್ ಆಫೀಸ್ ಇಟ್ಟಲ್ಲ, ಯಾಕಂದರೆ ಅದು ಪ್ಯಾರಲಲ್ ಸಿನಿಮಾ. ಒಂದು ಏನಂತಾರೆ, ಆವಾಗ 70ರ ದಶಕದಲ್ಲಿ ಸಂಸ್ಕಾರ ಆದ ನಂತರ ಪಲ್ಲವಿ ಒಂದು ದೊಡ್ಡ ಹೆಸರು ಮಾಡೋಂಥ ಸಿನಿಮಾ. ಅವರು ಚೊಚ್ಚಲ ಸಿನಿಮಾದಲ್ಲೇ ಒಂದು ದೊಡ್ಡ ನಿರ್ದೇಶಕರಾಗಿ ಒಂದು ಸ್ವರ್ಣಕಮಲ ಗೆದ್ದು ಅವರ ಮೊದಲನೇ ಸಿನಿಮಾದಲ್ಲೇ ಪ್ರಶಸ್ತಿ ಪಡೆದರು, best director national award. So ಅವರು ಅವಾಗೆಲ್ಲ ಏನಾಯಿತು, ಆ ಸಂದರ್ಭದಲ್ಲಿ ನಮ್ಮ ತಂದೆ ಕಷ್ಟ ದಿನಗಳು, ಲೆಕ್ಚರರ್ ಪೋಸ್ಟ್ ರಿಸೈನ್ ಮಾಡಿದರು, ಸಿನಿಮಾಗಳು ಮಾಡಿದ್ರು. ಆದರೆ ಸಿನಿಮಾಗಳು ಬಾಕ್ಸ್ ಆಫೀಸಲ್ಲಿ ದೊಡ್ಡ ಸಕ್ಸಸ್ ಕಾಣಲಿಲ್ಲ. ಆದರೆ ಪ್ರಶಸ್ತಿ ಬಂತು, ಹೆಸರು ಬಂತು, ಪ್ರತಿಯೊಬ್ಬರು ಒಳ್ಳೆಯ ಸಿನಿಮಾ ಅಂತ ಬೆನ್ತಟ್ಟಿದ್ರು. ಈ ಸಂದರ್ಭದಲ್ಲಿ ನಮ್ಮ ತಾಯಿನೇ ನಮ್ಮನ್ನೆಲ್ಲ ನೋಡ್ಕೊಂಡಿದ್ದು, ಒಂದು ಸಂಸಾರವನ್ನು ನಡೆಸ್ಕೊಂಡು ಹೋಗಿದ್ದು. ಒಂದೇ ಒಂದು ಬೀರು ಇಟ್ಟು, ಅಲ್ಲಿ ಒಂದು ಸೀರೆಗಳಿಟ್ಟು ಮನೆಯಲ್ಲಿ ಒಂದು EMI ಥರ ಸೀರೆಗಳನ್ನ ಒಂದು ಇನ್ಸ್ಟಾಲ್ಮೆಂಟಲ್ಲಿ ಕಸ್ಟಮರ್ಸಿಗೆ ಕೊಟ್ಟು ಮಾರಿಬಿಟ್ಟು ಅವಾಗ ಅವರು ನಮ್ಮ ಒಂದು ಜೀವನ ನಡೀತಾಯಿತ್ತು. ಯಾಕಂದರೆ ನಮ್ಮ ತಂದೆಗೆ ಅವಾಗ ಕೆಲಸ ಇರಲಿಲ್ಲ, ಸಿನಿಮಾಗಳು ಮಾಡಿದ್ರು, ಇನ್ನೂ ಪತ್ರಿಕೆ ಶುರು ಆಗಿರಲಿಲ್ಲ ಹಲವಾರು ವರ್ಷ. ಸೊ ಆ ಸಂದರ್ಭದಲ್ಲಿ ಗೌರಿನ ನನಗೆ ನೋಡ್ಕೊಂಡಿದ್ದು. ಯಾಕಂದರೆ ತಾಯಿ ಬ್ಯುಸಿ ಇದ್ದರು, ಸೀರೆಗಳು ಮಾರೋದು ಮತ್ತು EMIಗೆ ಹೋಗ್ಬಿಟ್ಟು ಮನೆ ಮನೆಗೆ ಹೋಗಿ ಕಲೆಕ್ಟ್ ಮಾಡೋದು ಒಂದು ವೆಸ್ಪಾ ಸ್ಕೂಟ್ರಲ್ಲಿ. ಸೊ ಅವಾಗ ಗೌರಿ ನನ್ನ ಅಕ್ಕ ಅಷ್ಟೇ ಆಗಿರಲಿಲ್ಲ, ಅವಳು ತಾಯಿನೂ ಕೂಡ ಆಗಿದ್ಲು.
ಅಂದರೆ ಈ ಚಿತ್ರ ಗೌರಿ ಅವರ ಜೀವನ ಚರಿತ್ರೆಯನ್ನು ತೋರಿಸುತ್ತೆ.
ಇಲ್ಲ, ಜೀವನ ಚರಿತ್ರೆ ಅಲ್ವೇ ಅಲ್ಲ, ಅದು ಮುಂಚೆನೇ ಕ್ಲಾರಿಫೈ ಮಾಡಿದ್ದೀನಿ. ಯಾಕಂದರೆ ಗೌರಿಯ ಹೆಸರಿಟ್ಟು ನಾನು ಅದರಿಂದ ಒಂದು ಏನಂತಾರೆ ಬೆನಿಫಿಟ್ಟು
ಅಲ್ಲ, ನೀವು ಸಹೋದರಿ ಬಗ್ಗೆ ಅಷ್ಟು ಮನದಾಳದ ಮಾತು ಆಡ್ತಿದ್ದೀರಾ. ಈ ಚಿತ್ರಕ್ಕೂ ಅವರ ಜೀವನಕ್ಕೂ ಯಾವ ರೀತಿಯ ಸಾಮೀಪ್ಯ ಇದೆ?
ಇಲ್ಲ, ಅವ್ರ ಜೀವನದ ಅಲ್ಲ ಸಿನಿಮಾ ಇದು. ನಾನೊಂದು ಪ್ರೀತಿಯಿಂದ ಅವಳ ನೆನಪಿನಲ್ಲಿ ಒಂದು ಹೆಸರಿಟ್ಟಿದ್ದೀನಿ ಹೊರತು ಅವಳ ಒಂದು ಕಥೆ ಅಲ್ಲ ಇದು, ಅವಳ ಒಂದು ಆತ್ಮಕಥೆ ಅಲ್ಲ. ಆದರೆ ಅವಳ ಒಂದು ಪ್ರೀತಿಯಿಂದ ಅವಳಿಗೆ ಒಂದು ಡೆಡಿಕೇಟ್ ಮಾಡಿ ಅವಳಿಗೊಂದು ಆ ಗೌರಿ ಅಂತ ಹೆಸರಿಟ್ಟಿದ್ದೀನಿ.
ಅಲ್ಲ, ಗೌರಿ ಅನ್ನೋ ಒಂದು ಪಾತ್ರ ಏನಾದ್ರು ಇದೆಯಾ?
ಈಗ ಗೌರಿ ಅಂತ ಪಾತ್ರ ಇದೆ ಮತ್ತು ಒಂದು ನಿಜ ಘಟನೆಗಳನ್ನ ಇಟ್ಕೊಂಡು ಸ್ಫೂರ್ತಿ ಪಡೆದು ಮಾಡ್ತಾರೋ ಸಿನಿಮಾ. ನೀವು ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಅದ್ಭುತವಾಗಿ ಮೂಡಿ ಬಂದಿದೆ, ಒಂದು ಒಳ್ಳೆಯ ಮೆಸೇಜ್ ಇದೆ, ಒಂದು ಸೂಚನೆ ಇದೆ. ಆದರೆ ಗೌರಿಯ ಕತೆ ತುಂಬ ಸುಲಭ ಅಲ್ಲ. ಇವತ್ತಿನ ಒಂದು ರಾಜಕೀಯ ಪರಿಸ್ಥಿತಿಯಲ್ಲಿ, ಇವತ್ತಿನ ಒಂದು ಸಾಂಸ್ಕೃತಿಕ ಪರಿಸ್ಥಿತಿಯಲ್ಲಿ ಗೌರಿಯ ಕತೆ ಮಾಡೋದು ಸುಲಭ ಅಲ್ಲ. ಅದು ತುಂಬ ಸೂಕ್ಷ್ಮವಾಗಿ ಮಾಡಬೇಕು. ಮತ್ತು ಆ ಒಂದು ಗೌರಿಯ ಕತೆ ಮತ್ತು ಗೌರಿಯ ಜೀವನವನ್ನು ಇವತ್ತು ತೆರೆ ಮೇಲೆ ಕಾಣೋದು, ತೋರಿಸೋದು ತುಂಬ ಕಷ್ಟದ ಸ್ಥಿತಿ. ಮತ್ತು ನಾನೊಬ್ಬ ತಮ್ಮನಾಗಿ ಅವಳನ್ನು ನಾನು ನೋಡಿರೋ ರೀತಿಯೇ ಬೇರೆ. ಒಬ್ಬ ತಮ್ಮನಾಗಿ, ಒಬ್ಬ ಪತ್ರಕರ್ತೆ ಆಗಲ್ಲ ಅಥವಾ ಒಂದು ಆ್ಯಕ್ಟಿವಿಸ್ಟ್ ಆಗಲ್ಲ, ತಮ್ಮನಾಗಿ ನೋಡಿರೋದು ಬೇರೆ. ಅದನ್ನು ತೋರಿಸೋದು ತುಂಬ ಕಷ್ಟ ಆಗುತ್ತೆ, ನ್ಯಾಯ ಒದಗಿಸೋಕ್ಕಾಗಲ್ಲ, ಅದನ್ನು ತುಂಬ ಕಷ್ಟ ನನಗೇನೆ. ಯಾಕೆ ಅಂತಂದರೆ ಹಲವಾರು ಅದು ವಿಷಯಗಳು ಹೊರಗೆ ಬರುತ್ತೆ. ನಾನು ಒಬ್ಬ ಅಕ್ಕನಾಗಿ ತೋರಿಸ್ಬೋದೇ ಹೊರತು ಒಂದು ಪತ್ರಕರ್ತೆಯಾಗಿ ಅಥವಾ ಒಂದು ಆ್ಯಕ್ಟಿವಿಸ್ಟಾಗಿ ತೋರಿಸೋದು ತುಂಬ ಕಷ್ಟ ಇದೆ ನನಗೆ ವೈಯಕ್ತಿಕವಾಗಿ. ಸೊ ಈ ರೀತಿಯಲ್ಲಿ ಅವಳು ಒಂದು ಅಕ್ಕನಾಗಿ, ತಾಯಿಯಾಗಿ ನಾನು ಅವಳನ್ನು ನೆನೆಸ್ಕೊಂಡು ಅವಳ ನೆನಪಿನಲ್ಲಿ ಒಂದು ಅವಳ ಹೆಸರಿಟ್ಟಿದ್ದೀನಿ ಹೊರತು, ನಾನು ಮುಂಚಿಂದಾನೇ ಹೇಳಿದ್ದೀನಿ, ಮುಹೂರ್ತದಲ್ಲೇ ಹೇಳಿದೆ, ಇದು ಗೌರಿಯ ಕಥೆ ಅಲ್ಲ, ಇದು ನಾನು ಯಾವುದೇ ರೀತಿಯಲ್ಲಿ ಅವಳಿಂದ ಆ ಹೆಸರಿಂದ ನಾನು ಅದನ್ನು ಒಂದು ಗಿಮಿಕ್ ಮಾಡಿ ಬೆನಿಫಿಟ್ ತಗೊಳ್ಳೋಂಥ ಒಂದು ಪರಿಸ್ಥಿತಿ ನಾನು ಯಾವತ್ತೂ ಮಾಡಲ್ಲ. ಅವಳ ಆಶೀರ್ವಾದ ಪಡೆದ ಹೊತ್ತು ಅವಳ ಸಮಾಧಿ ಹತ್ರ ನಮ್ಮ ಇನ್ವಿಟೇಷನ್ ಕಾರ್ಡ್ ಇಟ್ಟು ಅವತ್ತು ಬಂದು ಮುಹೂರ್ತ ಮಾಡಿ ಅವ್ನು ಫಸ್ಟ್ ಟೇಕ್ ತೊಗೊಂಡು ಅವತ್ತೇ ಹೇಳಿದೆ, ಗೌರಿಯ ಕಥೆ ಅಲ್ಲ ಇದು, ಗೌರಿಯ ಪ್ರೀತಿಯಿಂದ ಇಟ್ಟಿದ್ದೀನಿ ಹೆಸರು ಅಂತ. ಅವತ್ತಿನ ನಾನು ಇವತ್ತು ಅದನ್ನು ಹೇಳ್ತೀನಿ. ಯಾಕಂದರೆ ಅದರಿಂದ ನಾನು ಲಾಭ ಪಡೆಯೋದಾಗಲಿ, ಅದರಿಂದ ಒಂದು ಗಿಮಿಕ್ ಮಾಡೋದಾಗಲಿ ಅದು ಬೇಕಾಗಿಲ್ಲ. ಯಾಕಂದರೆ ಅವಳು ಅಕ್ಕನಾಗಿ ತಾಯಿಯಾಗಿ ನನಗೆ ತುಂಬ ಹೆಮ್ಮೆ ಇದೆ, ಅವಳ ಬಗ್ಗೆ ತುಂಬ ಪ್ರೀತಿ ಇದೆ. ಅದಕ್ಕೋಸ್ಕರ ಆ ಹೆಸರನ್ನ ಇಟ್ಕೊಂಡು ಅವಳ ನೆನಪಿನಲ್ಲಿ ಹಲವಾರು ಜನ ಮತ್ತೆ ಗೌರಿ ನೆನೆಸ್ಕೊತಾರೆ, ಗೌರಿಯ ಲಂಕೇಶನ್ನ ಒಂದು ಅಕ್ಕನಾಗಿ ನೆನೆಸ್ಕೊತಾರೆ, ಅವಳನ್ನೊಂದು ಸ್ನೇಹಿತೆಯಾಗಿ ಗೆಳತಿಯಾಗಿ ನೆನೆಸ್ಕೊತಾರೆ. ಸೊ ಈ ರೀತಿಯಲ್ಲಿ ಅವಳ ಮಾಡಿರೋಂಥ ಒಂದು ಕೆಲಸಗಳು ಕೂಡ ಅಷ್ಟೇ. ಅವಳ ಆ್ಯಕ್ಟಿವಿಸಮ್ ಬೇರೆ, ಆದರೆ ಅವಳ ಪತ್ರಕರ್ತೆಯಾಗಿ ಶಿವರಸನ್ ಕತೆ ಅವಳೇ ಅದನ್ನು ಎಕ್ಸ್ಪೋಸ್ ಮಾಡಿದ್ದು ಸಂಡೇನಲ್ಲಿ. ಫಸ್ಟ್ ಶಿವರಸನ್ ಎಲ್ಲಿದ್ದಾನೆ, ಕೋನನ್ ಕುಂಟೆಯಲ್ಲಿ ಇರೋದನ್ನ ಅವಳೇ ಎಕ್ಸ್ಪೋಸ್ ಮಾಡಿ ಅದು ಅವತ್ತಿನ ರಾತ್ರಿ ಎಲ್ಲ ಪೊಲೀಸ್ ಆಮೇಲೆ ಹೋಗಿದ್ದು, ಸಂಡೇನಲ್ಲಿ ಬಂತದು ಸ್ಟೋರಿ, ಶಿವರಸನ್ ಇಲ್ಲಿ ಬಚ್ಚಿಕೊಂಡಿದ್ದಾನೆ ಅಂತ. ಸೊ ಆ ಥರದ್ದು ಅವಳು ಒಳ್ಳೊಳ್ಳೆ ಕೆಲಸಗಳು ಮಾಡಿದಾಳೆ, ಪತ್ರಕರ್ತೆಯಾಗಿ ಸಾಕಷ್ಟು ಹೋರಾಟಗಳು ಮಾಡಿದಾಳೆ. ಸೊ ಈ ರೀತಿಯಲ್ಲಿ ಒಬ್ಬನ ಅಕ್ಕನಾಗಿ ನಾನು ನೆನೆಸ್ಕೊಂಡು ಈ ಹೆಸರಿಟ್ಟಿದ್ದೀನಿ.